ನಮಸ್ಕಾರ, ನಾನು hulikal nataraj ಮಾತನಾಡ್ತಾ ಇದ್ದೀನಿ. ನಮ್ಮ ದೇಶದ ಕೆಲವು ಸಾಮಾಜಿಕ ಸಮಸ್ಯೆಗಳಲ್ಲಿ ಹೆಚ್ ಐ ವಿ ಸೋಂಕು ಕೂಡ ಒಂದಾಗಿದೆ. ಒಬ್ಬ ವ್ಯಕ್ತಿಯ ಸಮಸ್ಯೆಯಾಗಿರುವುದಲ್ಲದೆ ನಮ್ಮ ಸಮಾಜದ ಅಭಿವೃದ್ಧಿಗೆ ಸವಾಲಾಗಿದೆ. ಜನಸಾಮಾನ್ಯರಲ್ಲಿ ಹೆಚ್ ಐ ವಿ ಸೋಂಕು ಮತ್ತು ಸೋಂಕಿನೊಂದಿಗೆ ಬದುಕುತ್ತಿರುವವರ ಬಗ್ಗೆ ಇರುವ ಕಳಂಕ ಮತ್ತು ತಾರತಮ್ಯ ಭಾವನೆಗಳು ಸೋಂಕಿತರ ಬದುಕಿಗೆ ಗ್ರಹಣ ಹಿಡಿದಂತಾಗಿದೆ. ಹೆಚ್ ಐ ವಿ ಬಗ್ಗೆ ಜನರಲ್ಲಿ ಅರಿವು ಮೂಡಿಸುವ ಉದ್ದೇಶದಿಂದ ಪ್ರತಿ ವರ್ಷ ಡಿಸೆಂಬರ್ ಒಂದರಂದು ವಿಶ್ವ ಏಡ್ಸ್ ದಿನವನ್ನು ವಿಶ್ವದಾದ್ಯಂತ ಆಚರಿಸಲಾಗುತ್ತಿದೆ. ಹೆಚ್ ಐ ವಿ ನಾಲ್ಕು ವಿಧಾನಗಳಲ್ಲಿ ಮಾತ್ರ ಹರಡುತ್ತೆ. ಹೆಚ್ ಐ ವಿ ಸೋಂಕಿತ ವ್ಯಕ್ತಿಯ ಜೊತೆ ಅಸುರಕ್ಷಿತ ಲೈಂಗಿಕ ಸಂಪರ್ಕ ಹೊಂದಿದಾಗ ಹರಡುವ ಸಾಧ್ಯತೆ ಇದೆ. ಪರೀಕ್ಷೆ ಮಾಡದ ರಕ್ತ ಪಡೆಯುವುದರಿಂದ ಹರಡುವ ಸಾಧ್ಯತೆ ಇದೆ. ಹೆಚ್ ಐ ವಿ ಸೋಂಕಿತ ತಾಯಿಯಿಂದ ಹುಟ್ಟುವ ಮಗುವಿಗೆ ಗರ್ಭಾವಸ್ಥೆಯಲ್ಲಿ, ಹೆರಿಗೆ ಸಮಯದಲ್ಲಿ, ಎದೆ ಹಾಲನ್ನು ಉಣಿಸುವ ಸಮಯದಲ್ಲಿ ಹರಡುವ ಸಾಧ್ಯತೆ ಇದೆ. ಹೆಚ್ ಐ ವಿ ಸೋಂಕಿತ ಸೂಜಿ ಸಿರಂಜ್ಗಳನ್ನು ಸಂಸ್ಕರಿಸದೆ ಬಳಸುವುದರಿಂದ ಹರಡುವ ಸಾಧ್ಯತೆ ಖಂಡಿತ ಇದೆ. ಹೆಚ್ ಐ ವಿ ಬಗ್ಗೆ ಸರಿಯಾದ ಮಾಹಿತಿಯ ಕೊರತೆ, ಲೈಂಗಿಕ ವಿಚಾರಗಳ ಬಗ್ಗೆ ಅತ್ಯಂತ ಗೌಪ್ಯತಾ ಮನೋಭಾವ, ಸಹವರ್ತಿಗಳ ಒತ್ತಡ, ಅಪಾಯಕಾರಿ ನಡವಳಿಕೆ, ಬದಲಾಗುತ್ತಿರುವ ಸಾಮಾಜಿಕ ಮತ್ತು ಕೌಟುಂಬಿಕ ವಾತಾವರಣ, ಬದಲಾಗುತ್ತಿರುವ ಮೌಲ್ಯಗಳು ಮತ್ತು ನೀತಿಗಳು, ಪ್ರಮುಖವಾಗಿ ಇತರರಿಂದ ಲೈಂಗಿಕ ಶೋಷಣೆ. ಹೆಚ್ ಐ ವಿ ಸೋಂಕನ್ನು ಹರಡುವುದನ್ನು ಹೇಗೆ ತಡೆಗಟ್ಟುವುದು? ಹೆಚ್ ಐ ವಿ ಸೋಂಕಿನ ಬಗ್ಗೆ ಸರಿಯಾದ ಮಾಹಿತಿ ಪಡೆಯುವುದು, ಅಪಾಯಕಾರಿ ನಡವಳಿಕೆಗಳಿಂದ ದೂರ ಇರುವುದು, ಮದುವೆಗೆ ಮುಂಚೆ ಬ್ರಹ್ಮಚರ್ಯ ಪಾಲನೆ, ಮದುವೆಯ ನಂತರ ಏಕಸಂಗಾತಿಯೊಂದಿಗೆ ನಿಷ್ಠೆಯ ಜೀವನ ನಡೆಸುವುದು. ಒಮ್ಮೆ ಹೆಚ್ ಐ ವಿ ಸೋಂಕಿತ ಅಂತ ತಿಳಿದ ಕೂಡಲೇ ಎ ಆರ್ ಟಿ ಕೇಂದ್ರಕ್ಕೋಗಿ ಉಚಿತ ಚಿಕಿತ್ಸೆ ಪಡೆಯುವುದು ಪ್ರಮುಖವಾಗಿದೆ. ಎರಡು ಸಾವಿರದ ಮೂವತ್ತಕ್ಕೆ ನಮ್ಮ ದೇಶವನ್ನು ಹೆಚ್ ಐ ವಿ ಏಡ್ಸ್ ಮುಕ್ತ ದೇಶವನ್ನಾಗಿ ಮಾಡಲಿಕ್ಕೆ ನಮ್ಮ ಆರೋಗ್ಯ ಇಲಾಖೆ ಟೊಂಕ ಕಟ್ಟಿ ನಿಂತಿದೆ. ಬನ್ನಿ ನಾಗರಿಕ ಬಂಧುಗಳೇ, ಎರಡು ಸಾವಿರದ ಮೂವತ್ತಕ್ಕೆ ಹೆಚ್ ಐ ವಿ ಮುಕ್ತ ಭಾರತವನ್ನಾಗಿ ಮಾಡೋಣ. ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಅತಿ ಮುಖ್ಯವಾಗಿ ಬೇಕಾಗಿದೆ. ಹೆಚ್ ಐ ವಿ ಬಗ್ಗೆ ಅತಿ ಹೆಚ್ಚು ತಿಳ್ಕೋಬೇಕು ಅನ್ನಂಗಿದ್ರೆ ನಮ್ಮ ಸಹಾಯವಾಣಿ ಒನ್ ಜೀರೋ ನೈನ್ ಸೆವೆನ್ಗೆ ಕಾಲ್ ಮಾಡಿದರೆ ಸಾಕು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೆಚ್ ಐ ವಿ ಏಡ್ಸ್ ನಿಯಂತ್ರಣ ಘಟಕ ಇದರೊಂದಿಗೆ ಪಾಲುದಾರರಾಗಿದೆ. ಬನ್ನಿ, ಹೆಚ್ ಐ ವಿ ಏಡ್ಸ್ ಮುಕ್ತ ಭಾರತ ದೇಶವನ್ನಾಗಿ ಮಾಡೋಣ ಎರಡು ಸಾವಿರದ ಮೂವತ್ತಕ್ಕೆ. ನಮಸ್ಕಾರ, ನಾನು hulikal nataraj.